ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಅಧ್ಯಾಯ. ಮೂಕನು ಮಾತನಾಡಿದನು ಮತ್ತು ಮೃತ್ಯುವಿನಿಂದ ಬಿಡಿಸಿದರು. ಶ್ರೀಮಂತ ಮಾಧ್ವರಾದ ವಾಸುದೇವ ಸಹವಾಸಿಯವರಲ್ಲಿ ಇಳಿದುಕೊಂಡರು. ಪೂಜೆ ಭಿಕ್ಷೆಗಳೆಲ್ಲ ಆದ ಮೇಲೆ ಶ್ರೀಗಳವರ ಮಹಿಮೆ ತಿಳಿದಿದ್ದ ಸಹವಾಸಿಯು ಮಹಾನ್ ಸಂಗೀತಗಾರನಾದ ತಮ್ಮ ಸೋದರಳಿಯ ಸುರೇಂದ್ರನು ಒಂದು ವರ್ಷದಿಂದ ಶತ್ರುಗಳ ಕುಚೋದ್ಯದಿಂದ ಮೂಕನಾಗಿರುವುದನ್ನು ಬಿನ್ನವಿಸಿದನು. ಆತನು ಬಂದು ಶ್ರೀಗಳವರ ಮುಂದೆ ನಿಲ್ಲಲು ಶ್ರೀಗಳವರು ಶ್ರೀಗಳವರು ತದೇಕ ದೃಷ್ಟಿಯಿಂದ ಅವನನ್ನು ತಲುಕಿಸುತ್ತಿರಲು ತಿಲುಕಿಸುತ್ತಿರಲು ಅವರ ಅವರ ಕಣ್ಣಿನಿಂದ ಕಾಂತಿಪುಂಜವೊಂದು ಸುರೇಂದ್ರನ ಕಡೆಗೆ ಹರಿಯಿತು. ನೋಡುತ್ತಿದ್ದಂತೆಯೇ ಮೂಕನಾಗಿದ್ದ ಆತನು ಗಟ್ಟಿಯಾಗಿ ಶ್ರೀರಾಘವೇಂದ್ರಾಯ ನಮಃ ಎಂದು ಕೂಗಿದನು ಮತ್ತು ಅಂದು ರಾತ್ರಿ ಸಂಗೀತ ಕಚೇರಿಯನ್ನು ಶ್ರೀಗಳವರಿಗಾಗಿ ನಡೆಸಿ ಅರ್ಪಿಸಿದನು. ಈ ಮೂಕನು ಮಾತನಾಡುವಂತೆ ಮಾತನಾಡುವಂತೆ ಮಾಡಿದ ಗುರುಗಳ ಮಹಿಮೆಯನ್ನು ಎಲ್ಲರೂ ಕೊಂಡಾಡಿದರು. ಸಂಚಾರ ಮುಂದುವರಿಸಿದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಿಜಾಪುರದ ದಾರಿಯಲ್ಲಿ ಹೋಗುತ್ತಿರಲು ನೀರು ನೆರಳು ಇಲ್ಲದ ಬೆಂಗಾಡಿನಲ್ಲಿ ಪರಿಚಾರಕನೊಬ್ಬನು ಉಸಿರಾಟದ ತೊಂದರೆಯಿಂದ ಎದುರಿಸುತ್ತಿದ್ದನು ಎದುರಿಸಿ ಬೇಡುತ್ತಿದ್ದ ಅಸ್ವಸ್ಥನಾಗಿ ಬೇಡುತ್ತಾ ಅಸ್ವಸ್ಥನಾಗಿ ಪ್ರಾಣಾಪಾಯ ಸ್ಥಿತಿಗೆ ತಲುಪಿದನು. ಕಾಲಕರಾಳ ಕಪಿಮುಷ್ಟಿಯಲ್ಲಿದ್ದ ಆ ವಿಪ್ರನ ಶೋಚನೀಯ ಪರಿಸ್ಥಿತಿಯನ್ನು ನೋಡಿ ಕೋಮಲ ಹೃದಯದ ಗುರುಗಳು ಕರುಣೆಯಿಂದ ದಂಡವನ್ನು ಅಭಿಮಂತ್ರಿಸಿ ನೆಲಕ್ಕೆ ಮುಟ್ಟಿಸಿದರು. ತಕ್ಷಣ ಅಲ್ಲಿದ್ದ ಗಂಗೆಯು ಚಿಮ್ಮಿ ಹರಿದು ಹರಿಯತೊಡಗಿದ ತೊಡಗಿದಳು. ಆ ಪಾಪ ಪಾವನ ಆ ಪಾವನ ಜಲವನ್ನು ಅವನು ಅವನ ಮೇಲೆ ಪ್ರೋಕ್ಷಿಸಿದೊಡನೆ ನಿದ್ರೆಯಿಂದ ಎದ್ದರಂತೆ ಎದ್ದು ಕುಳಿತನು. ಅವನ ಮೇಲೆ ಗುರುಗಳು ಕರುಣಿಸಿದ್ದನ್ನು ನೋಡಿ ಮಠದ ವಿದ್ವಾಂಸರು, ಪರಿವಾರದವರು ಅವರ ಮಹಿಮೆಯನ್ನು ಕೊಂಡಾಡಿದರು.